ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯ ಪರಿಣಾಮ ಮಂಜೇಶ್ವರ ತಾಲೂಕಿನ ಕೊಡ್ಲಮೊಗರು ಸಮೀಪದ ಪಟೀಲ್ ತಡಿ ಎಂಬಲ್ಲಿ ಗುರುವಾರ ಮುಂಜಾನೆಯ ವೇಳೆಗೆ ಗುಡ್ಡವೊಂದು ಕುಸಿದು ಮನೆಯ ಮೇಲೆ ಬಿದ್ದಿದ್ದು, ಮನೆಯ ಒಂದು ಬದಿಗೆ ಸಂಪೂರ್ಣ ಹಾನಿಯಾಗಿದೆ. ಮನೆಯಲ್ಲಿ ಮಲಗಿದ್ದ ಇಬ್ಬರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವರ್ಕಾಡಿ ಪಂಚಾಯತ್ನ ಕೊಡ್ಲಮೊಗರಿನ ಹರೀಶ್ ಪಟೀಲ್ ತಡಿ ಅವರ ಮನೆಗೆ ಹಾನಿಯಾಗಿದ್ದು, ಮುಂಜಾನೆ 3ರ ಸುಮಾರಿಗೆ ಗುಡ್ಡವೊಂದು ಏಕಾಏಕಿ ಕುಸಿದು ಬಿದ್ದಿದೆ. ಮನೆಯ ಮೇಲೆಯೇ ಗುಡ್ಡ ಕುಸಿದು ನಿಂತ ಪರಿಣಾಮ ಮಣ್ಣು ಸಂಪೂರ್ಣವಾಗಿ ಒಳಗೆ ನುಗ್ಗಿದ್ದು, ಮನೆ ಮಂದಿ ಮಣ್ಣು ಬಿದ್ದಿರುವ ಪ್ರದೇಶದ ವಿರುದ್ಧ ದಿಕ್ಕಿನ ಕೋಣೆಯಲ್ಲಿ ಮಲಗಿದ್ದ ಹಿನ್ನೆಲೆಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆ ನಡೆದ ದಿನ ಹರೀಶ್ ಮತ್ತು ಅವರ ಹೆಂಡತಿ ಇದ್ದು, ಇಬ್ಬರು ಮಕ್ಕಳು ಸಂಬಂಧಿಕರ ಮನೆಗೆ ತೆರಳಿದ್ದರು. ಪ್ರತಿನಿತ್ಯ ಆ ಇಬ್ಬರು ಮಕ್ಕಳು ಮಣ್ಣು ಬಿದ್ದಿರುವ ಪ್ರದೇಶದ ಕೋಣೆಯಲ್ಲೇ ಮಲಗ್ತಾ ಇದ್ರು. ಬಿದ್ದಿರುವಂತಹ ಮಣ್ಣು ಮನೆಯ ಒಂದು ಭಾಗವನ್ನ ಸಂಪೂರ್ಣ ಆವರಿಸಿದ್ದು, ಅದನ್ನು ತೆರವು ಮಾಡಿದ್ರೆ ಹೆಚ್ಚಿನ ಕುಸಿತದ ಆತಂಕ ಎದುರಾಗಿದೆ. ಮನೆ ಮಂದಿಯನ್ನ ಬೇರೆಡೆಗೆ ಸ್ಥಳಾಂತರಗೊಳಿಸಲಾಗಿದ್ದು, ಮನೆಯ ಅಡುಗೆ ಮನೆ ಸಂಪೂರ್ಣವಾಗಿ ನಾಶವಾಗಿದೆ. ಗ್ಯಾಸ್ ಸಿಲಿಂಡರ್ ಸೇರಿದಂತೆ ಎಲ್ಲ ಗೃಹೋಪಯೋಗಿ ವಸ್ತುಗಳು ಮಣ್ಣಿನಡಿಯಲ್ಲಿ ಸಿಲುಕಿದೆ. ಘಟನಾ ಸ್ಥಳಕ್ಕೆ ಕಾಸರಗೋಡು ಬಿಜೆಪಿ ಅಧ್ಯಕ್ಷೆ ಅಶ್ವಿನಿ ಎಂಎಲ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಕುಟುಂಬಕ್ಕೆ ತುರ್ತು ಆರ್ಥಿಕ ನೆರವು ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಕೋಣೆಗೆ ಇಡೀ ಗುಡ್ಡ ಜರಿದು ಅಡುಗೆ ಕೋಣೆ ನಾಶ ಆಗಿರುವಂಥದ್ದು, ಅದರಲ್ಲಿದ್ದಂತಹ ವಸ್ತುಗಳೆಲ್ಲ ಕೂಡ ನಾಶವಾಗಿರುವಂಥದ್ದು. ಅದರಲ್ಲೂ ಕೂಡ ಗ್ಯಾಸ್ ಸಿಲಿಂಡರ್ ಮತ್ತು ಗ್ಯಾಸ್ ಹಲವಾರು ವಸ್ತುಗಳು ಮಣ್ಣಿನ ಅಡಿಯಲ್ಲಿರುವಂಥದ್ದು. ಅದೃಷ್ಟವಶ ಅಂತ ಹೇಳಿದ್ರೆ ಗಂಡ ಹೆಂಡತಿ ಇದ್ದಂತಹ ಕೋಣೆ ಅವರು ಮಲಗಿದ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಹಾನಿಗಳಾಗದೆ ಅವರ ಒಂದು ಆಯಸ್ಸು ಗಟ್ಟಿದ ಕಾರಣ ಬಚಾವಾಗಿರುವಂಥದ್ದು. ಇವಾಗ ಆ ಮನೆಯಿಂದ ಎಲ್ಲರೂ ಕೂಡ ಸ್ಥಳಾಂತರಗೊಳಿಸಲಾಗಿದೆ. ಆದರೂ ಕೂಡ ಆದಷ್ಟು ಬೇಗ ಅವರಿಗೆ ಸಿಗಬೇಕಾದಂತಹ ಪರಿಹಾರ ಸಿಗಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.